ಚಿಕ್ಕಬಳ್ಳಾಪುರದ BJP ಟಿಕೆಟ್ ವಿಚಾರಕ್ಕೂ ಕೂಡ ಕೆಲವಷ್ಟು ಗೊಂದಲ ಸೃಷ್ಟಿಯಾಗಿತ್ತು. Chikkaballapur Lok Sabha ticket doctor K Sudhakar ಲಭ್ಯವಾಗಿದೆ. ಆದರೆ ಇನ್ನುಳಿದಂಥವರು ಅಸಮಾಧಾನಗೊಂಡಿದ್ದಾರೆ. ಈ ಅಸಮಾಧಾನಿತ ನಾಯಕರ ಮನೆಗಳಿಗೆ ಸುಧಾಕರ್ ಭೇಟಿ ಕೊಡ್ತಾ ಇದ್ದಾರೆ. SR Vishwanath ನಿವಾಸಕ್ಕೆ ಆಗಮಿಸಿದ್ದಾರೆ ಸುಧಾಕರ್. ಆದರೆ ಸುಧಾಕರ್ಗೂ ಅಲ್ಲಿ ಬೇಸರ ಕಾದಿತ್ತು. SR Vishwanath ಮನೆಗೆ ಸುಧಾಕರ್ ಬಂದರೂ ಕೂಡ SR Vishwanath ಅವರು ಸುಧಾಕರ್ ಅವರನ್ನ ಭೇಟಿ ಮಾಡಿಲ್ಲ. ಮನೆಯಲ್ಲಿ ಶಾಸಕರಿಲ್ಲದೆ ಬರಿಗೈಲಿ ವಾಪಸ್ಸಾಗಿದ್ದಾರೆ BJP ಅಭ್ಯರ್ಥಿ. ಯಲಹಂಕದ ಸಿಂಗನಾಯಕನಹಳ್ಳಿಯಲ್ಲಿರುವಂಥ ವಿಶ್ವನಾಥ್ ಅವರ ನಿವಾಸ. ಆಪ್ತರ ಗೃಹ ಪ್ರವೇಶಕ್ಕೆ ಬೆಳಗ್ಗೆ ಮನೆಯಿಂದ ತೆರಳಿದ್ದಾರೆ SR Vishwanath. ಬಂದ ದಾರಿಗೆ ಸುಂಕವಿಲ್ಲದ ರೀತಿಯಲ್ಲಿ ತೆರಳಿದ್ದಾರೆ ಚಿಕ್ಕಬಳ್ಳಾಪುರದ BJP ಅಭ್ಯರ್ಥಿ ಡಾಕ್ಟರ್ K Sudhakar. ಮತ್ತೊಂದು ಕಡೆ ಟಿಕೆಟ್ ವಿಚಾರದಲ್ಲಿ ಮುನಿಸಿಕೊಂಡಿದ್ದಾರೆ SR Vishwanath.
ಸರ್ ನಮಸ್ತೆ.
ಹೌದು, ಚಿಕ್ಕಬಳ್ಳಾಪುರಕ್ಕೆ ತನ್ನ ಪುತ್ರನಿಗೆ ಟಿಕೆಟ್ ಕೊಡಬೇಕು, ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಕೊಡಬೇಕು ಅನ್ನುವ ಬಹಳ ದೊಡ್ಡ ಪಟ್ಟನ್ನು ಹಿಡಿದಿದ್ರು. ಆದರೆ ಅದು ಸಾಧ್ಯವಾಗಿಲ್ಲ. ಹೀಗಾಗಿ ಡಾಕ್ಟರ್ K Sudhakar ಗೆ ಟಿಕೆಟ್ ಸಿಕ್ಕ ನಂತರದಲ್ಲಿ ನೇರವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು SR Vishwanath. ನಾನು ಬೆಂಬಲ ಕೊಡೋದಿಲ್ಲ, ಸುಧಾಕರ್ಗೆ ನನ್ನ ಬೆಂಬಲ ಇಲ್ಲ ಅಂತ ಹೇಳಿದರು.
ಸರ್ ನಮಸ್ತೆ.
ಸುಧಾಕರ್ ಬೆಂಬಲನೂ ಕೊಡೋದಿಲ್ಲ, ಭೇಟಿನೂ ಮಾಡೋದಿಲ್ಲ ಅಂತ ಹೇಳಿದರು. ಆದರೂ ಕೂಡ ಟಿಕೆಟ್ ಲಭಿಸಿದ ನಂತರದಲ್ಲಿ SR Vishwanath ಅವರ ಜೊತೆ ಒಂದು ಸೌಹಾರ್ದಯುತವಾಗಿ ಮಾತುಕತೆ ನಡೆಸಬೇಕು ಅನ್ನೋದು ಸುಧಾಕರ್ ಅವರ ಉದ್ದೇಶ ಆಗಿತ್ತು. ಆ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆ ಬೆಂಗಳೂರಿನ ಯಲಹಂಕದ ಸಿಂಗನಾಯಕನ ಬಳಿ ಇರುವಂಥ ಮನೆಗೆ ನಿವಾಸಕ್ಕೆ ಬಂದಿದ್ದಾರೆ.
ಸರ್ ನಮಸ್ತೆ.
ಆ ಸಂದರ್ಭದಲ್ಲಿ SR Vishwanath ಸಿಕ್ಕಿಲ್ಲ. ಗೊತ್ತಿಲ್ಲ, ಇದು ಉದ್ದೇಶಪೂರ್ವಕವಾಗಿ ಸಿಕ್ಕಿಲ್ವಾ ಅಥವಾ ಯಾವುದೋ ಕಾರ್ಯಕ್ರಮದ ನಿಮಿತ್ತ ತೆರಳಿದ್ದಾರಾ, ಅದೆಲ್ಲವನ್ನು ಕೂಡ ಹೇಳಲಿಕ್ಕಾಗೋದಿಲ್ಲ. ಬಟ್ ಸಿಕ್ಕಿಲ್ಲ ಅನ್ನೋದು ಸುಧಾಕರ್ಗೆ ಬೇಸರ ತಂದಿರುವಂಥ ವಿಷಯ.
ಸರ್ ನಮಸ್ತೆ.